ಸ್ವಾಮಿ, ನಿಮ್ಮ ಹತ್ರ ನಾನು ಒಂದು ಹೇಳ್ತೇನೆ, ನೀವೊಂದು ಇತಿಹಾಸಕ್ಕೆ ನೀವೊಂದು ಕಣ್ಣಾಯಿಸಬೇಕು. ಇವತ್ತು ಈ ಜಗತ್ತಿನಲ್ಲಿ ನಡೆದಂತಹ ರಷ್ಯನ್ ಕ್ರಾಂತಿ, ಇವತ್ತಿನ ರಷ್ಯಾ, ಇವತ್ತು ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಮಾಡ್ತದೆ ಅದಲ್ಲ, ಅಥವಾ 70 ವರ್ಷಗಳಿಗೆ ಮುಂಚೆ ಇಲ್ಲಿ ನಡೆದಂತಹ ರಷ್ಯನ್ ಕ್ರಾಂತಿಯಲ್ಲಿ ಲಕ್ಷಾಂತರ ಜನರನ್ನು ಕೊಂದಿದ್ದಾರೆ. ಅದು ಯಾರು? ಮುಸಲ್ಮಾನರಲ್ಲ. ಫ್ರೆಂಚ್ ಕ್ರಾಂತಿಯಲ್ಲಿ ಲಕ್ಷಾಂತರ ಜನರನ್ನು ಇಲ್ಲಿ ವಧಿಸಲಾಗಿದೆ, ಅದು ಮುಸಲ್ಮಾನರಲ್ಲ. ಎರಡು ಮಹಾಯುದ್ಧಗಳು ಇಲ್ಲಿ ನಡೆದಿದೆ ಜಾಗತಿಕವಾಗಿ, ಅದರಲ್ಲಿ ಯಾರದ್ದು ಮುಸಲ್ಮಾನರ ಪಾತ್ರ ಇಲ್ಲ. 60 ಲಕ್ಷ ಯಹೂದಿಗಳನ್ನು ಇಲ್ಲಿ ಕೊಚ್ಚಿ ಹಾಕಿದ್ದಾರೆ, ಕೊಂದು ಹಾಕಿದ್ದಾರೆ. ಹಿಟ್ಲರ್ ಎಂಬ ಆ ಮನುಷ್ಯ ಮುಸಲ್ಮಾನರಾಗಿರ್ಲಿಲ್ಲ. ಇರಾಕ್ನಲ್ಲಿ ಲಕ್ಷಾಂತರ ಜನರ ಮುಗ್ಧರನ್ನು, ಹಸುಳೆಗಳನ್ನು, ಬಡವರನ್ನು, ಪಾಪದವರನ್ನು, ಹೆಣ್ಣು ಮಕ್ಕಳನ್ನು ಕೊಂದು ಹಾಕಿದ್ದಾರೆ ಒಂದು 10-15 ವರ್ಷಕ್ಕೆ ಮುಂಚೆ, ಅದು ಮುಸಲ್ಮಾನರಾಗಿರ್ಲಿಲ್ಲ. ಅದೇ ರೀತಿ ಗಾಜಾದಲ್ಲಿ ಇವತ್ತು ಕೊಂದು ಹಾಕ್ತಾ ಇದ್ದಾರೆ ಪ್ಯಾಲೆಸ್ತೀನಿಯ ಮುಗ್ಧ ಮಕ್ಕಳನ್ನು, ಅವರು ಮುಸಲ್ಮಾನರಲ್ಲ. ಅದೇ ರೀತಿ 10 ಲಕ್ಷ ಮುಸಲ್ಮಾನರನ್ನು ಕೊಂದು ಹಾಕಿದಂತಹ ISS ಭಯೋತ್ಪಾದಕರು, ಅದು ಯಾರ ಸೃಷ್ಟಿ? ಅಮೆರಿಕದವರ ಸೃಷ್ಟಿ, ಅದ್ರಲ್ಲಿ ಮುಸಲ್ಮಾನರದ್ದಲ್ಲ. ಅದಕ್ಕೆ ಕೆಲವೊಂದು ನಮ್ಮವರೇ ಮುಸಲ್ಮಾನರೇ ಮುಸಲ್ಮಾನರನ್ನು ಕೊಂದದ್ದು, ಅರ್ಥ ಮಾಡಿಕೊಳ್ಳುವ, ಹಿಂದೂಗಳನ್ನು ಕೊಂದದ್ದಲ್ಲ, ಕ್ರೈಸ್ತರನ್ನು ಕೊಂದದ್ದಲ್ಲ, ಮುಸಲ್ಮಾನರನ್ನೇ ಕೊಂದು ಹಾಕಲಿಕ್ಕೆ ಷಡ್ಯಂತ್ರ ರೂಪಿಸಿದ್ದು. ಅದೇ ರೀತಿ ನೀವು ಅರ್ಥ ಮಾಡಿಕೊಳ್ಳಬೇಕು, ಮಹಾತ್ಮ ಗಾಂಧಿಯನ್ನು ಇಲ್ಲಿ ಕೊಂದದ್ದು ಮುಸ್ಲಿಂ ಅಲ್ಲ, ಇಂದಿರಾ ಗಾಂಧಿಯನ್ನು ಇಲ್ಲಿ ಕೊಂದದ್ದು ಮುಸ್ಲಿಂ ಅಲ್ಲ, ರಾಜೀವ್ ಗಾಂಧಿಯನ್ನು ಇಲ್ಲಿ ಕೊಂದದ್ದು ಮುಸ್ಲಿಂ ಅಲ್ಲ. ಅದೇ ರೀತಿ ನೀವು ಒಂದು ಅರ್ಥ ಮಾಡಿಕೊಳ್ಬೇಕು, ಇಂಡಿಯನ್ ಗೇಟಿನಲ್ಲಿ ಇವತ್ತು 95,000 ಹೆಸರನ್ನು ನಮೂದಿಸಲಾಗಿದೆ. ಹುತಾತ್ಮರು, ಬ್ರಿಟಿಷರೊಂದಿಗೆ ಹೋರಾಡಿ ಹುತಾತ್ಮರಾದಂತಹ 95,000 ಹೆಸರುಗಳನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಅದರಲ್ಲಿ 65,000 ಅದು ಮುಸಲ್ಮಾನರ ಹೆಸರು. 65,000 ಮುಸಲ್ಮಾನರು, ಅರ್ಥ ಮಾಡಿಕೊಳ್ಬೇಕು. ಅದೇ ರೀತಿ ಸಂಜೋತ ಸ್ಫೋಟ ಮಾಡಿದ್ದು ಯಾರು ಸ್ವಾಮಿ? ಮುಸಲ್ಮಾನರಲ್ಲ. ಇಲ್ಲಿಯ ಕರ್ನಾಟಕದವರೇ ಆದಂತಹ ಗೌರಿ ಲಂಕೇಶರನ್ನು ಕೊಂದದ್ದು ಯಾರು? ಮುಸಲ್ಮಾನರಲ್ಲ. ದಾಬೋಲ್ಕರನ್ನು ಕೊಂದದ್ದು ಯಾರು? ಮುಸಲ್ಮಾನರಲ್ಲ. ಪನ್ಸಾರೆಯನ್ನು ಕೊಂದದ್ದು ಯಾರು? ಮುಸಲ್ಮಾನರು. ಇದರಲ್ಲಿ ಯಾರದ್ದು ಮುಸಲ್ಮಾನರ ಪಾತ್ರ ಇಲ್ಲ. ಆದರೆ ಇವತ್ತು ನಮ್ಮ ಕಾಫಿರನ್ನು ಕೊಲ್ಲಿಕ್ಕೆ ಆದೇಶ ಇದೆ ಅಂತ ಖಂಡಿತ ಇಲ್ಲ ಸ್ವಾಮಿ. ನಾನು ಈ ಸಂದರ್ಭದಲ್ಲಿ ಸೂರ ಅಲ್ ಮುಮ್ತಹಿನ ಕುರ್ಆನ್ ನಿಮಗೆ ಯಾರು ಎಲ್ಲಿ ಕೇಳಿದ್ರು ನಿಮಗೆ ತಂದು ಕೊಡಬಹುದು. ಕುರ್ಆನ್ ಒಂದು ಪರಿಭಾಷೆ ಇದೆ, ಅದರಲ್ಲಿ ನೋಡಿದ್ರೆ ನಿಮಗೆ ಅರ್ಥ ಆಗಬಹುದು. ಸೂರ ಅಲ್ ಮುಮ್ತಹಿನ 8ನೇ ಸೂಕ್ತದಲ್ಲಿ ಸ್ಪಷ್ಟವಾಗಿ ಕುರ್ಆನ್ನಲ್ಲಿ ಹೇಳಿದೆ, ಲಾ ಯನ್ಹಾಕುಮ್ ಅನಿಲ್ಲದೀನ ಲಮ್ ಯುಕಾತಿಲೂಕುಂ ಫಿದ್ದೀನಿ ವಲಂ ಯುಖ್ರಿಜೂಕುಂ ಮಿನ್ ದಿಯಾರಿಕುಂ ಅನ್ ತಬರ್ರೂಹುಂ ವ ತುಕ್ಸಿತು ಇಲೈಹಿಂ ಇನ್ನಲ್ಲಾಹ ಯುಹಿಬ್ಬುಲ್ ಮುಕ್ಸಿತೀನ್. ನಿಮ್ಮೊಂದಿಗೆ ಯುದ್ಧ ಘೋಷಣೆ ಮಾಡದಂತಹ, ನಿಮ್ಮೊಂದಿಗೆ ಒಳಿತಿನಲ್ಲಿರುವಂತಹ, ನಿಮ್ಮೊಂದಿಗೆ ಸಹವಾಸದಲ್ಲಿರುವಂತಹ, ನಿಮ್ಮೊಂದಿಗೆ ನಿಮಗೆ ಉಪಕಾರ ಮಾಡುವಂತಹ, ನಿಮ್ಮೊಂದಿಗೆ ಯಾವುದೇ ಶತ್ರುತ್ವ ಇಲ್ಲದಂತಹ ಯಾರೇ ಆಗಿರಲಿ, ಅವನು ಹಿಂದೂ ಆಗಿರಲಿ, ಕ್ರೈಸ್ತನಾಗಿರಲಿ, ಅವರಿಗೆ ನೀವು ಒಳಿತು ಮಾಡುವುದನ್ನು ಯಾವತ್ತೂ ಅಲ್ಲಾಹನು ವಿರೋಧಿಸುವುದಿಲ್ಲ. ನಿಮ್ಮನ್ನು ನಿಮ್ಮ ಮನೆಯಿಂದ ಹೊರಹಾಕಲ್ಪಡದಂತಹ, ನಿಮಗೆ ತೊಂದರೆ ಕೊಡದಂತಹ, ನಿಮ್ಮೊಂದಿಗೆ ಯುದ್ಧ ಮಾಡದಂತಹ ಯಾರಿಗೆ ಆದರೂ ನೀವು ಗುಣ, ಅವರಿಗೆ ನೀವು ಒಳಿತು ಮಾಡಬೇಕು, ಅವರಿಗೆ ನೀವು ಉಪಕಾರ ಮಾಡಬೇಕು. ಇದು ಸೂರ ಅಲ್ ಮುಮ್ತಹಿನದಲ್ಲಿದೆ. ಆದ್ದರಿಂದ ಕಾಫಿರನ್ನು ಕೊಲ್ಲಿ ಅಂತ ಹೇಳಿದ್ದು ಯಾವ ಸಂದರ್ಭದಲ್ಲಿ? ಅದು ಯುದ್ಧದ ವೇಳೆ. ನೋಡಿ, ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧ ಆಗ್ತದೆ. ಆ ಸಂದರ್ಭದಲ್ಲಿ ಪಾಕಿಸ್ತಾನದವಲ್ಲಿಗೆ ಹೋಗಿ ಬಿರಿಯಾನಿ ತಿನ್ನಬೇಕಂತ ಕುರ್ಆನ್ ಹೇಳುವುದಿಲ್ಲ. ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧ ಆಗುವಾಗ ಆ ಪಾಕಿಸ್ತಾನದವರನ್ನು ಕೊಂದು ಹಾಕಿ ಅಂತ ಕುರ್ಆನ್ ಹೇಳ್ತದೆ. ಆಗ ನಮಗೆ ನಮ್ಮ ದೇಶದೊಂದಿಗೆ ಯುದ್ಧ ಮಾಡುವಂತಹ ಪಾಕಿಸ್ತಾನ್ ಆ ಸಂದರ್ಭದಲ್ಲಿ ನಮಗೆ ದಾರುಲ್ ಹರ್ಬ್ ಆಗುತ್ತದೆ. ಕಾರಣ ನಮ್ಮ ದೇಶ ಅದು ಭಾರತ, ಭಾರತವನ್ನು ನಾವು ಪ್ರೀತಿಸಬೇಕು, ಅದು ನಮ್ಮದು ದಾರುಲ್ ಇಸ್ಲಾಂ ಆಗುತ್ತದೆ. ಯುದ್ಧ ಘೋಷಿಸಿದರೆ ಆ ಸಂದರ್ಭದಲ್ಲಿ ಅವರನ್ನು ಕೊಲ್ಲಬೇಕಂತ ಹೇಳುವುದು ಸಹಜ. ಯುದ್ಧದ ವೇಳೆಯಲ್ಲಿ ಅಲ್ಲಾಹನು ನೀಡಿದಂತಹ ವಚನಗಳನ್ನು ಅದು ಎಲ್ಲ ಸಂದರ್ಭಗಳಿಗೆ ಅನ್ವಯಿಸುವುದು ಸಚಿವರೇ ಇನ್ನಾದರೂ ಅರ್ಥ ಮಾಡಿಕೊಳ್ಬೇಕು.